ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಕನ್ನಡ ಚಿತ್ರರಂಗದ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಕಳೆದ ಹಲವು ದಿನಗಳಿಂದ ಅನಾರೋಗ್ಯಕ್ಕೊಳಗಾಗಿದ್ದಾರೆ. ಹೀಗಾಗಿ ಚಿಕಿತ್ಸೆಗಾಗಿ ಶಿವಣ್ಣ ಇವತ್ತು ಸಂಜೆ ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ.
साङ्ग्रहण्येष्या यजते इमां लतागुं सङ्गृह्णानीति द्वादशारत्नैरशना भवति।
ಸಿನಿಮಾ ಮೇಲೆ ಅವರಿಗಿರುವ ಶ್ರದ್ಧೆಯಿಂದಾಗಿ, ಪ್ಯಾಷನ್ನಿಂದಾಗಿ ತನ್ನೆಲ್ಲ ಕಮಿಟ್ಮೆಂಟ್ ಮುಗಿಸಿ ಫಾರಿನ್ಗೆ ಹೋಗ್ತಾ ಇದ್ದಾರೆ.
द्वादशमासाः संवत्सरः संवत्सरमेवावरुन्धे।
ವಿದೇಶಕ್ಕೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆ ಮಾಡಿಸಿದ್ದಾರೆ.
मौञ्जी भवति। ऊर्ध्वै मुञ्जाः ऊर्ध्वमेवावरुन्धे। चित्ता नक्षत्रं भवति। चित्रं वा एतत्कर्म यदश्वमेधः समृद्ध्यै।
ಓಂ ನಮೋ
नमो भगवते वासुदेवाय धन्वन्तरये अमृतकलशहस्ताय सर्वव्याधिनिवारणाय त्रैलोक्यनाथाय श्रीमहाविष्णवे नमः।
ಅಮೃತಕಲಶಹಸ್ತಾಯ ಸರ್ವವ್ಯಾಧಿನಿವಾರಣಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಶ್ರೀ ಧನ್ವಂತರಿ ಪರಿಪೂರ್ಣ ಅನುಗ್ರಹ ಕೃಪಾ ಕಟಾಕ್ಷ ಬಲ ಸಿದ್ಧಿರಸ್ತು, ಆರೋಗ್ಯ ದೃಢಕಾಯತ ಸಿದ್ಧಿರಸ್ತು.
महाविष्णु ಸಿದ್ಧಿರಸ್ತು. ಚೆನ್ನಾಗಿಟ್ಟಿರಲಿ, ಆರೋಗ್ಯ ಕೊಟ್ಟು.
ಶಿವಣ್ಣ ಫಾರಿನ್ಗೆ ಹೋಗೋಕ್ಕಿಂತ ಮುಂಚೆ ಎಲ್ಲ ನಟ ನಟಿಯರು ಬಂದು ಅವರಿಗೆ ಮೀಟ್ ಮಾಡಿ ಬೇಗ ಗುಣಮುಖರಾಗಿ ಬನ್ನಿ ಅಂತ ಧೈರ್ಯ ಹೇಳ್ತಿದ್ದಾರೆ. ಹಾಗೆ ಇವತ್ತು ಕಿಚ್ಚ ಸುದೀಪ್ ಅವರನ್ನ ತಪ್ಕೊಂಡು ಭಾವುಕರಾಗಿದ್ರು. ಹಾಗೆ ವಿನೋದ್ ರಾಜ್, ಮಧು ಬಂಗಾರಪ್ಪ ಸೇರಿದಂತೆ ಅನೇಕರು ಶಿವಣ್ಣ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಅವರಿಗೆ ಧೈರ್ಯ ಹೇಳಿ ಬಂದಿದ್ದಾರೆ. ಅಮೆರಿಕದ ಫ್ಲೋರಿಡಾದಲ್ಲಿರುವ ಮಿಯಾಮಿಯಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ. ಪತ್ನಿ ಗೀತಾ ಸೇರಿದಂತೆ ಕೆಲ ಸ್ನೇಹಿತರು ಅಮೆರಿಕಕ್ಕೆ ಶಿವಣ್ಣ ಜೊತೆ ಹೋಗ್ತಾ ಇದ್ದಾರೆ. ಇದು ಮೇಜರ್ ಆಪರೇಷನ್ ಆಗಿರೋದ್ರಿಂದ ಆಪರೇಷನ್ ಆದ ನಂತರ ಅಮೆರಿಕಾದಲ್ಲೇ ಸ್ವಲ್ಪ ದಿನ ರೆಸ್ಟ್ ತಗೊಳ್ತಾರೆ. ಆಮೇಲೆ ಮತ್ತೆ ಭಾರತಕ್ಕೆ ಬಂದು ಪೆಂಡಿಂಗ್ ವರ್ಕ್ ಕಂಪ್ಲೀಟ್ ಮಾಡ್ತೀನಿ, ಸಿನಿಮಾ ಶೂಟಿಂಗ್ನಲ್ಲಿ ಭಾಗವಹಿಸ್ತೀನಿ ಅಂತ ಶಿವಣ್ಣ ತಮ್ಮ ಅಭಿಮಾನಿಗಳಿಗೆ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಕುಟುಂಬದವರು ಮತ್ತು ಕೆಲ ಆಪ್ತರ ಜೊತೆ ತಿರುಪತಿಗೆ ಹೋಗಿ ಶಿವಣ್ಣ ಮುಡಿ ಕೊಟ್ಟು ತಿಮ್ಮಪ್ಪನ ದರ್ಶನ ಪಡೆದು ಆಶೀರ್ವಾದ ಪಡ್ಕೊಂಡು ಹರಕೆ ತೀರಿಸಿ ಬಂದಿದ್ರು. ಇನ್ನು ಅನಾರೋಗ್ಯ ಗೊತ್ತಾದ ಕೂಡಲೇ ಶಿವಣ್ಣ ಹೆದರಲಿಲ್ಲ. ಮನುಷ್ಯರಾದ ಮೇಲೆ ಎಲ್ಲವನ್ನ ಫೇಸ್ ಮಾಡಬೇಕು. ಹಾಗೆ ನನಗೂ ಒಂದು ಟಫ್ ಫೇಸ್ ಬಂದಿದೆ, ನಾನದನ್ನು ಧೈರ್ಯವಾಗಿ ಫೇಸ್ ಮಾಡ್ತೀನಿ. ನಾನು ನನಗೆ ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ ಯಾರ ಹತ್ರನೂ ಸಿಂಪತಿ ತಗೊಳ್ಳಲ್ಲ. ಸಿಂಪತಿ ತಗೊಳ್ಳೋಕೆ ನನಗೆ ಇಷ್ಟವಿಲ್ಲ. ನಾನು ನನ್ನ ಹೆಲ್ತ್ ಬಗ್ಗೆ ಜಾಸ್ತಿ ಏನೂ ಹೇಳಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಏನೇನೋ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನೇ ಮೀಡಿಯಾ ಮುಂದೆ ಬಂದು ನನ್ನ ಅಭಿಮಾನಿಗಳ ಹತ್ರ ಎಲ್ಲವನ್ನು ಹೇಳಿದೆ ಅಂತ ಶಿವಣ್ಣ ಹೇಳಿದ್ದಾರೆ. ಅಲ್ಲದೆ ನಮಗೆ ಎಲ್ಲ ಕೆಲಸಕ್ಕೂ ಮೀಡಿಯಾ ಬೇಕು. ಹಾಗಂದ್ಮೇಲೆ ನನ್ನ ಆರೋಗ್ಯದ ಬಗ್ಗೆ ನಾನು ಮೀಡಿಯಾದಲ್ಲಿ ಹೇಳಬಾರ್ದಾ? ಸುಮ್ಮನೆ ಯಾರ್ದೋ ಮೂಲಕ ಗೊತ್ತಾಗೋ ಬದಲು ನಾನೇ ಓಪನ್ ಆಗಿ ಎಲ್ಲರ ಜೊತೆ ಹೇಳ್ಕೊಂಡೆ. ಎಸ್, ನನ್ಗೆ ಹುಷಾರಿಲ್ಲ, ನನಗೆ ಹೆಲ್ತ್ ಇಶ್ಯೂ ಇದೆ, ನಾನು ಅದನ್ನು ಫೇಸ್ ಮಾಡ್ತಾ ಇದ್ದೀನಿ, ನನಗೆ ಪ್ರೇ ಮಾಡಿ ವಿಶ್ ಮಾಡಿ ಅಷ್ಟೇ ಅಂತ ನಾನು ಹೇಳೋದು ಅಂತ ಶಿವಣ್ಣ ಹೇಳಿದ್ದಾರೆ.
ಇನ್ನು ಇತ್ತೀಚೆಗೆ ಶಿವಣ್ಣ ದಂಪತಿ ಅಪ್ಪಾಜಿ ಬೆಳೆದ ಮನೆ ಗಾಜನೂರಿಗೂ ಭೇಟಿ ಕೊಟ್ಟು ತನ್ನ ಅತ್ತೆ ಶಾರದಾ ಅವರ ಆರೋಗ್ಯ ವಿಚಾರಿಸ್ಕೊಂಡು ಬಂದಿದ್ರು. ಒಟ್ನಲ್ಲಿ ಶಿವಣ್ಣ ಹಲವಾರು ಟಫ್ ಪರಿಸ್ಥಿತಿಗಳನ್ನು ನೋಡಿಕೊಂಡು ಎದುರಿಸ್ಕೊಂಡು ಬಂದಿದ್ದಾರೆ. ತಂದೆ ಡಾಕ್ಟರ್ ರಾಜ್ಕುಮಾರ್ರನ್ನ ವೀರಪ್ಪನ್ ಕಿಡ್ನಾಪ್ ಮಾಡಿದಾಗ ಆಗಲಿ, ಪ್ರೀತಿಯ ತಮ್ಮ ನಮ್ಮೆಲ್ಲರ ಅಪ್ಪು ಹೋದಾಗ ಶಿವಣ್ಣ ಎಲ್ಲವನ್ನ ಧೈರ್ಯದಿಂದ ಎದುರಿಸಿದ್ರು. ಹಾಗೆಯೇ ತಮ್ಮ ಆರೋಗ್ಯ ಸಮಸ್ಯೆಯನ್ನ ಶಿವಣ್ಣ ಗೆದ್ದೇ ಗೆಲ್ತಾರೆ, ಗೆಲ್ಲಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಶಿವಣ್ಣ ಯಾವುದೇ ಹೊಸ ಸಿನಿಮಾಗಳನ್ನು ಸದ್ಯಕ್ಕೆ ಸೈನ್ ಮಾಡ್ತಾ ಇಲ್ಲ, ಒಪ್ಕೊಂಡಿರುವ ಫಿಲ್ಮ್ಗಳನ್ನು ಮಾತ್ರ ಮುಗಿಸ್ಕೊಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಅರ್ಜುನ್ ಜನ್ಯ ನಿರ್ದೇಶನದ ಫಾರ್ಟಿ ಫೈವ್, ಹೇಮಂತ್ ರಾವ್ ಅವರ ಭೈರವನ ಕೊನೆ ಪಾಠ, ಎ ಫಾರ್ ಆನಂದ್, ಹೀಗೆ ಎಂಟರಿಂದ ಹತ್ತು ಸಿನಿಮಾಗಳು ಶಿವಣ್ಣ ಬಳಿ ಇದೆ. ಆಪರೇಷನ್ ಮುಗಿಸ್ಕೊಂಡು ಬಂದು ಶಿವಣ್ಣ ಈ ಚಿತ್ರದ ಶೂಟಿಂಗ್ ಕಂಪ್ಲೀಟ್ ಮಾಡಿ ಕೊಡ್ತಾರಂತೆ. ಹಾಗೆ ಡಾಲಿ ಧನಂಜಯ್ ಕೂಡ ಶಿವಣ್ಣರನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಚಿಕಿತ್ಸೆಗಾಗಿ ಅಮೆರಿಕಾಗೆ ಹೊರಟ ಶಿವಣ್ಣ ಮಾಧ್ಯಮದವರ ಜೊತೆ ಮಾತಾಡಿದ್ರು. ಮಾತಾಡ್ತಾ ಮಾತಾಡ್ತಾ ಶಿವಣ್ಣ ಸಹಜವಾಗೇ ಭಾವುಕ ಆದ್ರು. ಆದರೂ ನಿಮ್ಮೆಲ್ಲರ ಆಶೀರ್ವಾದ ನನ್ನೊಂದಿಗಿದೆ. ಈ ಬಾರಿ ಹೊಸ ವರ್ಷಾಚರಣೆಗೆ ನಾನು ಭಾರತದಲ್ಲಿ ಇರಲ್ಲ, ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡೋಕೆ ಆಗಲ್ಲ ಅನ್ನೋ ಬೇಸರ ಇದೆ ಅಂದರು. ಜೊತೆಗೆ ಈ ವರ್ಷ ಚಿತ್ರರಂಗಕ್ಕೆ ಒಳ್ಳೇದಾಗಿದೆ, ಇನ್ನು ಇಯರ್ ಎಂಡ್ಗೆ ರಿಲೀಸ್ ಆಗ್ತಿರುವ ಯು ಐ ಮತ್ತು ಮ್ಯಾಕ್ಸ್ ಸಿನಿಮಾ ಯಶಸ್ಸು ಕಾಣಲಿ ಅಂದರು. ಹಾಗೆ ಎಲ್ಲವೂ ಚೆಕ್ ಮಾಡಿದ್ದಾರೆ, B P, heart rate, urine test, blood test ಎಲ್ಲ ನಾರ್ಮಲ್ ಆಗಿದೆ ಅಂದರು. ಒಂದಷ್ಟು ಆತಂಕ ಅನ್ನೋದು ನನಗೂ ಇರುತ್ತೆ, ಹೀಗಾಗಿ ಫ್ಯಾಮಿಲಿಯವರು, ಫ್ರೆಂಡ್ಸ್ ಬಂದು ಧೈರ್ಯ ಹೇಳಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಖು ಸರ್ಜರಿ ಆಗುತ್ತೆ. ನ್ಯೂಯಾರ್ಕ್ನ M S K cancer central ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಆಗುತ್ತೆ. ಮುರುಗೇಶ್ ಎಂಬ ಡಾಕ್ಟರ್ ಚಿಕಿತ್ಸೆ ನೀಡ್ತಾರೆ. ಜನವರಿ ಇಪ್ಪತ್ತೈದಕ್ಕೆ ಫ್ಲೈಟ್ ಹತ್ತಿ ಇಪ್ಪತ್ತಾರಕ್ಕೆ ನಾನಿಲ್ಲಿರ್ತೀನಿ ಅಂತ ತಮ್ಮದೇ ಶೈಲಿಯಲ್ಲಿ ಹೇಳಿ ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದು ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಶಿವಣ್ಣ ಹೊರಟಿದ್ದಾರೆ. ಖಂಡಿತ ಆ ಭಗವಂತ ನಿಮಗೆ ಒಳ್ಳೇದು ಮಾಡ್ತಾನೆ ಶಿವಣ್ಣ, ಧೈರ್ಯವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ. ಒಟ್ನಲ್ಲಿ ಅರವತ್ತರ ವಯಸ್ಸಲ್ಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರೋ ಶಿವರಾಜ್ಕುಮಾರ್ ಯಂಗ್ಸ್ಟರ್ಸ್ಗೆ ಆದರ್ಶ ಅಂತಾನೆ ಹೇಳ್ಬೋದು. ನಮ್ಮೆಲ್ಲರ ಪ್ರೀತಿಯ ಶಿವಣ್ಣ ಆದಷ್ಟು ಬೇಗ ಗುಣಮುಖರಾಗಿ ಬರಲಿ, ಚಿತ್ರೀಕರಣದಲ್ಲಿ ಎಂದಿನಂತೆ ಉತ್ಸಾಹದಿಂದ ಭಾಗಿಯಾಗಲಿ ಅಂತ ಆಶಿಸೋಣ.
ಸರ್ವರೀತ್ಯಾ ಶ್ರೀಮಾನ್ನೋ ಭಗವಾನ್ ಪುರಾಣಪುರುಷಃ
ಶ್ರೀಮಾನ್ನೋ ಭಗವಾನ್ ಪುರುಷಃ ಕುರ್ಯಾತ್ ಸದಾ ಮಂಗಳಂ. ಸಾಂಗ್ರಹಣ್ಯೇಷ್ಟ್ಯಾ ಯಜತೆ ಇಮಾಂ ಜನತಾಗುಂ ಸಂಗೃಹ್ಣಾನೇತಿ ದ್ವಾದಶಾರತ್ನೈರಶನಾ ಭವತಿ.
ಇಮಾಂ
ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೀ ಭವತಿ. ಊರ್ಧ್ವೈ ಮುಂಜಾಃ ಊರ್ಧ್ವಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವತಿ. ಚಿತ್ರಂ ವಾ ಏತತ್ ಕರ್ಮ ಯದಶ್ವಮೇಧಃ ಸಮೃದ್ಧ್ಯೈ.
ಓಂ ನಮೋ ಭಗವತೆ ವಾಸುದೇವಾಯ
ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶಹಸ್ತಾಯ ಸರ್ವವ್ಯಾಧಿನಿವಾರಣಾಯ ತ್ರೈಲೋಕ್ಯನಾಥಾಯ ಶ್ರೀಮಹಾವಿಷ್ಣವೇ ನಮಃ.
ಅಮೃತಕಲಶಹಸ್ತಾಯ ಸರ್ವವ್ಯಾಧಿ ನಿವಾರಣಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಶ್ರೀ ಧನ್ವಂತರಿ ಪರಿಪೂರ್ಣ ಅನುಗ್ರಹ ಕೃಪಾ ಕಟಾಕ್ಷ ಬಲ ಸಿದ್ಧಿರಸ್ತು.
ಮಹಾವಿಷ್ಣು
ಆರೋಗ್ಯ ದೃಢಕಾಯತ ಸಿದ್ಧಿರಸ್ತು.
ಸಿದ್ಧಿರಸ್ತು. ಚೆನ್ನಾಗಿಟ್ಟಿರಲಿ, ಆರೋಗ್ಯ ಕೊಟ್ಟು.